ಸಮೀಪದ ವಡ್ಡರಗುಡಿ ಗ್ರಾಮದಲ್ಲಿರುವ ಘನತ್ಯಾಜ್ಯ ಘಟಕಕ್ಕೆ ಭಾನುವಾರ ಆಕಸ್ಮಿಕ ಬೆಂಕಿ ಬಿದ್ದು, ಬೆಂಕಿಯಿಂದ ಬಂದ ಹೊಗೆ ಹಾಗೂ ವಾಸನೆಯಿಂದ ಘಟಕ ಸಮೀಪ ಅಕ್ಕಪಕ್ಕದ ಮನೆಯವರು ಕೆಲಕಾಲ ಸಂಕಷ್ಟಕ್ಕೀಡಾಗಿದ್ದರು. ಪಟ್ಟಣದ ಹೌಸಿಂಗ್ ಬೋರ್ಡ್ ಕಾಲೋನಿ, ಸ್ಟೇಡಿಯಂ ಬಡಾವಣೆ, ನಾಯಕರ ಬೀದಿ, ಶಿವಾಜಿ ರಸ್ತೆ, ಸಿದ್ದಪ್ಪಾಜಿ ರಸ್ತೆ, ಆಸ್ಪತ್ರೆ ಬಡಾವಣೆ, ವಿದ್ಯಾನಗರ, ಕೃಷ್ಣಾಪುರ ಗ್ರಾಮ, 1ನೇ ಮುಖ್ಯ ರಸ್ತೆ, 2ನೇ ಮುಖ್ಯ ರಸ್ತೆ, ಚಾಕಹಳ್ಳಿ, ಯರಹಳ್ಳಿ ಹ್ಯಾಂಡ್ ಪೋಸ್ಟ್ ಸೇರಿದಂತೆ ನಗರಸಭೆ ವ್ಯಾಪ್ತಿಯ 23 ವಾರ್ಡ್ಗಳಲ್ಲಿ ಸಂಗ್ರಹವಾಗುತ್ತಿದ್ದ ಕಸವನ್ನು 2014ರಿಂದ ಇಲ್ಲಿಯವರೆಗೆ 7,900 ಟನ್ ಕಸವನ್ನು ವಡ್ಡರಗುಡಿ ಗ್ರಾಮದ ಬಳಿ ಇಡಲಾಗಿತ್ತು. ಬೇಸಿಗೆ ಪ್ರಾರಂಭದ ದಿನಗಳಲ್ಲಿ ದಿನೇ ದಿನೇ ಬಿಸಿಲಿನ ತಾಪ ಹೆಚ್ಚಾದಂತೆ ಕಸದ ರಾಶಿಯಲ್ಲಿದ್ದ ಗಾಜಿನ ಬಾಟಲಿಗಳ ಚೂರು ಹಾಗೂ ಪ್ಲಾಸ್ಟಿಕ್ನಿಂದ ಬಂದ ಮೀಥೇನ್ ಅನಿಲದಿಂದ ಬೆಂಕಿ ಉತ್ಪತ್ತಿಯಾಗಿ ಬೆಂಕಿಯ ಕೆನ್ನಾಲಿಗೆ ಕಸದ ರಾಶಿಯನ್ನೆಲ್ಲ ಆವರಿಸಿದೆ. ವಿಷಯ ತಿಳಿಯುತ್ತಿದ್ದಂತೆ ಸ್ಥಳಕ್ಕಾಗಮಿಸಿದ ಅಗ್ನಿಶಾಮಕ ಸಿಬ್ಬಂದಿ ಸುಮಾರು 1 ಗಂಟೆಗೂ ಹೆಚ್ಚಿನ ಕಾಲ ಬೆಂಕಿ ನಂದಿಸಿದ್ದಾರೆ. ಬೆಂಕಿ ನಂದಿಸುವ ಕಾರ್ಯದಲ್ಲಿ ಸಹಾಯಕ ಅಗ್ನಿಶಾಮಕ ಠಾಣಾಧಿಕಾರಿ ಎಂಜಿ ಸೋಮಣ್ಣ, ಸಿಬ್ಬಂದಿಗಳಾದ ಗಣೇಶ್, ಮಂಜು, ಯಲ್ಲಪ್ಪ, ಬಾಲಕೃಷ್ಣ, ಅರುಣ್ ಕುಮಾರ್, ಹೇಮಂತ್ ಕುಮಾರ್, ರಂಜಿತ್ ಪಾಲ್ಗೊಂಡಿದ್ದರು.